Hi friends, ಈ ವಿಡಿಯೋ ಏನಪ್ಪ ಅಂದರೆ ನಮ್ಮ ಡ್ಯಾಡಿಗೆ ನಮ್ಮ ಚಿಂಟು ಎಷ್ಟು ಇಷ್ಟ ಅಂತ ಗೊತ್ತಾಗುತ್ತೆ ನಿಮಗೆ ಈ ಶಾರ್ಟ್ಸ್ ನೋಡ್ತಾಯಿದ್ರೆ, ಈ ವಿಡಿಯೋ ನೋಡ್ತಾಯಿದ್ರೆ. ಯಾಕಪ್ಪ ಅಂದರೆ ಅವನೊಳ್ಳೆ ನಮ್ಮ ಚಿಕ್ಕ ಪಾಪು ಥರ ನಮ್ಮ ಮನೆಯಲ್ಲಿ. ಇದು ಪಿಂಕಿನೂ ಅದೇ ಥರ ಇತ್ತು, ಬಟ್ ಅದರ ಅದು ಮಿಸ್ ಆಗಿದೆ ಇವಾಗ. ಅದು ಎಷ್ಟು ಹುಡುಕರು ಸಿಕ್ಕಲಿಲ್ಲ, ಇವಾಗ ಇವನೊಬ್ಬನೇ ಇರೋದು. ಏನಪ್ಪ ಅಂದರೆ ಈ ಚಿಂಟುಗೋಸ್ಕರನೇ ಅಂತೆ ನೈಟು ಬಂದು ಬಿಸ್ಕೆಟ್ ಥರ ಕೇಳಿದರು, ನಾನು ತಂದಿಲ್ಲ ಅಂತ ಗೊತ್ತಾದಮೇಲೆ ಅವರೇ ಹೋಗಿ ಆಟೋದಲ್ಲಿ ತೊಗೊಂಡು ಬಂದರು. ಅದರಿಂದ ಗೊತ್ತಾಗುತ್ತೆ ಅವ್ರಿಗೆ ಎಷ್ಟು ಇಷ್ಟ ಅಂತ. ಆಮೇಲೆ ಬೆಳಗ್ಗೆಗೆ ನಮ್ಮ ಆಂಟಿ ಮನೆಗೆ ಹೋಗಿದ್ವಿ. ಅಲ್ಲಿ ನೋಡಿ ಇದ್ರ ಹೆಸ್ರು ಬಂದ್ಬಿಟ್ಟು ಲಕ್ಕಿ ಅಂತ, ಎಷ್ಟು ಕ್ಯೂಟಾಗಿದೆ ಅಂತ. ಪೊಮೇರಿಯನ್ ಬ್ರೀಡು ಬಂದ್ಬಿಟ್ಟು ತೊಡೆ ಮೇಲೆ ಮಲ್ಕೊತಾ ಇತ್ತು, ಕೆರ್ಕೊತಾ ಇತ್ತು. ಆಮೇಲೆ ಇದು ರೂಬಿ ಅಂತ, ಇದು ಲ್ಯಾಬ್, ಅದನ್ನು ಅಲ್ಲೇ ಕೂಡ ಹಾಕಿರ್ತಾರೆ, ಅದು ಆಚೆ ಬಂದು ಹಿಡಿಯೋದಕ್ಕಾಗಲ್ಲ ಅಂತ. ಇಲ್ಲಿ ನೋಡಿ ಟಾಟಾಯ್ಸ್, ಎರಡು ಟಾಟಾಯ್ಸ್ ತಂದಿದ್ರು ಅವಣ್ಣ. ಅದ್ರ ಜೊತೆಗೆ ಎರಡು ಫಿಶ್ ಇತ್ತು, ಅದನ್ನ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು friends. Thank you for watching friends.